ಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಸರ್ವದಾ.
ಪ್ರಥಮದಲ್ಲಿ ಬಂದು ಆ ವಿಘ್ನೇಶ್ವರನನ್ನು ಬರಮಾಡಿಕೊಂಡು,
ಹೌದು.
ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಯಾರಪ್ಪ ಅವರು?
ಕೈಲಾಸ ವಾಸಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಯಾರಪ್ಪ ಅವರು?
ಮಾಯಿ ಮಕಣಾಪುರ ವಾಸಿ ಗುರು ಸೋಮಲಿಂಗನ ಪಾದಕಮಲದಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಸಲ್ಲಿಸಿ.
ಆತನ ಪ್ರಿಯ ಶಿಷ್ಯ, ಚರಿತ್ರ ನಾಯಕ, ಪವಾಡ ಪುರುಷ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಒಂದು ಶಿಷ್ಯ, ಮೂಲ ಪೀಠ ಮುಮ್ಮೆಟ್ಟದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಅವ್ರು ಯಾರಪ್ಪ ಅವರು?
ಅಮೋಘ ಸಿದ್ಧನ ಪಾದಕಮಲದಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಸಲ್ಲಿಸಿ.
ಆತನ ಮೂರು ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, 21 ಮೊಮ್ಮಕ್ಕಳು, 101 ಮರಿ ಮೊಮ್ಮಕ್ಕಳು, 1700 ಗಿರಿ ಮೊಮ್ಮಕ್ಕಳು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಸಲ್ಲಿಸಿ.
ಈ ಸತ್ಯ ಸಂಘ ಮೂಲಿ ಮೂಲಿಗೆ ಹಬ್ಬಬೇಕು, ಜಗತ್ತೆಲ್ಲ ತಿರುಗಬೇಕು.
ಬೆಳಿಬೇಕು,
ಅಮೋಘ ಸಿದ್ಧನ ಸಿದ್ಧಾಟಿಯನ್ನು ಎತ್ತಿ ಜಗತ್ತಲ್ಲಿ ಮೆರಿಬೇಕಾಗಿದ್ರೆ
ಯಾರು ಕಾರಣೀಕರ್ತರಪ್ಪ ಇದಕ್ಕೆ?
ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಮಂದಲಪುರದಲ್ಲಿ ಜನಿಸಿ, ತಾಯಿ ಗಂಗೂಬಾಯಿ, ತಂದೆ ದುಂಡಪ್ಪ ಒಡೆಯರ ಉದರದಿಂದ ಜನಿಸಿ,
ಸುಕ್ಷೇತ್ರ ಗಂಗೂಬಾಯಿ. ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ,
ಜನಿಸಿ ತಮ್ಮ ಶರೀರನ್ನ ಆ ಗುರುನಾಥನಲ್ಲಿ ಮುಡುಪಿಟ್ಟು,
ಆ ಸೇವಾದೊಳಗ ಮುಡುಪಿಟ್ಟು,
ಬಾಲ ಬ್ರಹ್ಮಚಾರಿ ಅನಿಸ್ಕೊಂಡು, ನಾಡಿಗೆ ಜಾಲ ಹಾಕಿ, ಕಲಿಯುಗದಾಗ ಮಾತಾಡುವಂತ ದೇವರು, ನಡೆದಾಡುವಂತ ದೇವರು ನಮ್ಮ ಗುರುವಾಗಿ ಬಂದಿರತಕ್ಕಂತ
ಹೌದು ಹೌದು. ಜ್ಞಾನದಾಸೋಹ ಮತ್ತು
ಅನ್ನ ದಾಸೋಹ ಇಟ್ಟಂತ ಲಿಂಗೈಕ್ಯ ಆಗಿ ಹೋಗಿ ಕಲಿಯುಗದಾಗ ದೇವರನ್ನಿಸ್ಕೊಂಡು ಕೂತಂತ ನನ್ನ ಪೂಜ್ಯ ನನ್ನಪ್ಪ ಮದಗೊಂಡೇಶ್ವರ ಮಹಾರಾಜರ ಪಾದಕಮಲದಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಅವ್ರು ಯಾರಪ್ಪ? ಕಲಿಯುಗದೊಳಗೆ ದೇವರ ನಮಸ್ಕಾರಗಳನ್ನು ಸಲ್ಲಿಸಿ.
ಈ ಆಲಗೂರ ಗ್ರಾಮದ ಗ್ರಾಮ ದೇವತೆ
ಯಾರಪ್ಪ?
ಹಾಗೂ ದುರ್ಗಾಮಾತೆಯ ಪಾದಕಮಲದಲ್ಲಿ ಕೂಡ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಅನಂತ ಕೋಟಿ ಹೌದು.
ಆಲಗೂರ ಗ್ರಾಮದ ಗುರು ಹಿರಿಯರ ಪಾದಕಮಲದಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಗುರು ಹಿರಿಯರು, ಹೌದು.
ಹಾಗೂ ಆಲಗೂರ ಗ್ರಾಮದ ಗ್ರಾಮ ದೇವರ ಅನಿಸಿಕೊಂಡಂತ ಕಾಶಿಲಿಂಗನ ಕೂಡ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು,
ಹೌದು ಹೌದು.
ಏನೋ ಪದ್ಯ ಕೇಳುಗೋಸ್ಕರ, ಆ ತಾಯಿಯ ಸಪ್ತಾಗೋಸ್ಕರ
ಇಲ್ಲಿ ಕೂಡಿರ್ತಕ್ಕಂಥ
ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ಎಲ್ಲ ನನ್ನ ಅಭಿಮಾನಿಗಳು, ಮೇಲಾಗಿ ನಮ್ಮ ಲಿಂಗಪ್ಪ ಮಾಸ್ತರ್ ಬೀಳಗಿ ಶಾಕಿನ ಕುಂಬಾರಹಳ್ಳ ಒಳ್ಳೆಯ ಕಲಾವಿದರು ಕೂಡ.
ಅಕ್ಕ ತಂಗಿಯರು, ಎಲ್ಲ ನನ್ನ ಹೌದು. ಹೌದು.
ಹಾಗೂ ಪ್ರಧಾನಿ ನಾಟಿಕಾರಪ್ಪ ಅಂದ್ರೆ ಬಹಳ ಸಲ ಬಂದೇವು ನಾವಿಲ್ಲಿ, ಹೌದಾ?
ಹೌದು, ಹೌದ್ರಿ.
ಈ ಊರಿಗೆ ಬರಬೇಕಾದ್ರೆ ಮೇನ್ ಕಾರಣಕರ್ತರು
ಹೌದು, ನಾವು ಬರ್ಬೇಕಾದ್ರೆ ಕಾರಣೀಕರ್ತರು.
ಕಾರ್ಯಕರ್ತರು.
ಹೌದು.
ಯಾಕಪ್ಪ ಅಂತಂದ್ರೆ ಅವರಿಗೆ ನೆನೆಸಬೇಕಾಗ್ತದ. ಮೇಲಾಗಿ ನಮ್ಮ ಸನಾಳ ರಮೇಶ್ ಮಾಸ್ತರು ಬಹಳ ವಿದ್ವಾಂಸರು, ಬಲ್ಲವರು, ಜ್ಞಾನಿಗಳು. ಯಾಕೆ ಅವ್ರದ್ದು ಎಷ್ಟು ವರ್ಣನೆ ಮಾಡಿದ್ರು ಕೂಡ ಕಮ್ಮಿ ತಿಳ್ಕೊರಿಲ್ಲ.
ಹೌದು ಹೌದು, ಒಂದು ಸಕ್ಕರೆಗೆ ಹೊಂಬಿದ್ದಂಗ ಹೌದು.
ಹೊಂಬಿದ್ದಂಗ ಅನ್ನೋ ಮಾತ. ಅಂತವ್ರು ಕೂಡ ಇಲ್ಲಿ ಏನೋ ನಮ್ಮ ಅಲ್ಪ ಸೇವೆನ ಕೇಳಾಕ ಬಂದಿರಿ. ನಮ್ಮ ಸಣ್ಣ ವಯಸ್ಸದಲ್ಲಿ ಏನೋ ನಾವು ಬಹಳ ದಿವಸ ಆಯ್ತು ಕಾರ್ಯಕ್ರಮ ಮಾಡ್ಕೊತ ಬಂದೆವು, ನಮ್ಮ ಸಹ ಕಲಾವಿದರು ನಾವು ಎಲ್ಲರೂ ಕೂಡಿ.
ಯಾರಪ್ಪ? ಹೌದು ಹೌದು.
ಇತ್ಲಾಗ ಬಂದು ನಮ್ಮ ಕುಂಬಾರ ಹಳ್ಳ ನಿಂಗಣ್ಣ ಜೈಬೇರಿ ಹೊಡಿಬೇಕು ಜಗತ್ ತುಂಬಾ ಅಂತ ಕೇಳಿದ್ರೆ ಪೂಜ್ಯ ಮದಗೊಂಡೇಶ್ವರ ಮಹಾರಾಜರ ಆಶೀರ್ವಾದ.
ಏನ? ಯಾರು ಕಾರಣೀಕರ್ತರಪ್ಪ? ಹೌದು.
ಅಂತ ಅದ್ಭುತವಾದಂತ ಆಶೀರ್ವಾದ ಅವರ ಹಸ್ತ ಅವರ ತಲೆ ಮೇಲೆ ಕೂತ ಅಂತ ತಿಳ್ಕೊಂಡು ಅವ್ರು ಇಲ್ಲಿ ತನಕ ನಿಂದಿರ್ಲಾರ್ದೆ ಗಾಡಿ ಹೋಗ್ಬೇಕಾದ್ರ ಕಾರಣ ಅಂತ ಸತ್ಯ ಸಂಘದ ಮ್ಯಾಲೆ ನಿಷ್ಠ ಇಟ್ಟು ದುಡಿತಾರ.
ದುಡಿತಾರ.
ಆ ಗುರುವಿನ ಮ್ಯಾಗ ಹಂಗ ಭಕ್ತಿ ವಿಶ್ವಾಸ ಶ್ರದ್ಧಾ ಅಂತ ಹೇಳಿ ತಿಳ್ಕೊಂಡು ಅವ್ರು ಇನ್ನೂ ಜಗತ್ತಲ್ಲಿ ಜೈಬೇರಿ ಹೊಡ್ಯಕ್ ಸಾಧ್ಯ ಅದ.
ಇಟ್ಟಾರ. ಹೌದು. ಇನ್ನೂ ಹೊಡಿತಾರ.
ಹಾ, ಯಾಕಂತ ಕೇಳಿದ್ರೆ ನಮ್ಮ ಕರ್ನಾಟಕದ ಕೋಗಿಲೆ ಅಂತ ಹೇಳಿ ಬಿರುದು ಪಡ್ಕೊಂಡಾರ ಅವರು.
ಹೌದು ಹೌದು.
ಹೌದಲ್ಲ?
ಹೌದು.
ಅಂತ ಜ್ಞಾನಿಗಳು ಕೂಡ ನಮ್ಕಿಂತ ಸಣ್ಣವ್ರು ಬಹಳ. ಯಾಕಪ್ಪ ಅಂದ್ರೆ ನಮ್ಮ ಮನೆಗೆ ಫಸ್ಟಿಗೆ ಮಹಾರಾಜರು ಬರ್ತಿದ್ರು.
ಹೌದು.
ಆ ಸಮಯದಲ್ಲಿ ನಿಂಗಪ್ಪ ಇನ್ನೊಬ್ಬ ಕಾಶಿಲಿಂಗನ ಪೂಜಾರಿ ಇರ್ಬೇಕು ಹುಷ ಶಿರ್ಸೆಯಲ್ಲಿ ಅಂತೇಳಿ ಇಬ್ರು ಕೂಡಿ ಬಂದ್ರು. ಸಣ್ಣವ್ರು ಇದ್ರು, ಸಾಲಿಗಿದ್ರ
ಹೌದು ಹೌದು ಹೌದು.
ಅಲ್ಲಿ ಹಿಡಿದು ಅವ್ರದ್ದು ನಮ್ಮದು ಬಾಂಧವ್ಯ ಹೊಂದ್ಯದ. ಅಂಥವ್ರು ಕೂಡ ಏನೋ ನಮ್ಮ ಅಲ್ಪ ಸೇವೆಯನ್ನು ಕೇಳುಗೋಸ್ಕರ ಇಲ್ಲಿಗೆ ತನಕ ಬಂದಾರ.
ಬಂದಾರಲ್ರಿಪ್ಪ. ಹೌದು.
ಆದ್ರೂ ಕೂಡ ಏನೋ ನಮ್ಮಲ್ಲಿ ತಪ್ಪು ದೋಷಗಳನ್ನ ಆಗದ.
ಆಗ್ತಾವ್ರಿಪ್ಪ.
ಆಗ್ತಾವ.
ಹೌದು.
ಹೇಗಂತ ಕೇಳಿದ್ರೆ ಇದು ಯಾರು ಬೇರೆ, ಇದು ಯಾರು ಮಾಡಿದ ತಪ್ಪಲ್ಲ, ಇದು ಸ್ವಂತ ನನ್ನ ಮನೆ ಮಕ್ಕಳೇ ಮಾಡಿದ ತಪ್ಪು ಅಂತ ತಿಳ್ಕೊಂಡು ತಪ್ಪನಂತದ ಬದಿಗೆ ತೆಗೆದಿಟ್ಟು ಸತ್ಯ ಅನಂತದ ನೀವೆಲ್ಲ ಶಿವಕರ ಮಾತ್ರ ಅಂತ ತಿಳ್ಕೊಂಡು ಕಳಕಳಿಯಿಂದ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಎಡುವುದು ಯಾರು ಮಾಡಿ? ಹೌದು ಹೌದು.
ಇನ್ನು ಮುಂದೆ ವಿಷಯಕ್ಕೆ ಬರೋಣ.
ಏನ್ರಿಪ್ಪ? ವಿಷಯ.
ಶರಿಜೋಡಿ ಕಲಾವಿದರು
ಏನ್ ಹೇಳಿದ್ರಿಪ್ಪ?
ವಿಷಯನ್ನ ಚರ್ಚೆ ಮಾಡಿ ಒಳ್ಳೆ ಕಮಿಟಿಯವರ ಕಡೆಯಿಂದ ಅಪ್ಪಣೆ ಪಡ್ಕೊಂಡು ವಿಷಯ ಇಟ್ಟಿದ್ದಾಗ.
ಹೌದು, ಕಮಿಟಿಯವರು ಬಂದು ಹೇಳಿದ ಪ್ರಕಾರ ಆ ಪ್ರಕಾರ ನಡೀತೇವೆ ಅಂತ ಹೇಳಿದಾರೆ ಅವರು ಹೇಳ್ಯಾರ.
ನಡೀತೀವಿ, ಇಲ್ಲಿಗೆ ನಾವು ಪರ್ಮಿಷನ್ ತೆಗೆದಂಗ ಆತು ಅನ್ನೋ ಮಾತ ಹೇಳಿದಾರ.
ಹೌದು. ಠರಾವ್ ದಾದಾಗಳು ಬರ್ದಾರ, ಅದಕ್ಕೆ ಸಹಿ ಕಮಿಟಿ ಅವ್ರು ಮಾಡ್ಯಾರ.
ಆರು ಬರೀಲಿ, ಯಾರ್ಯಾರು ಬರ್ಲಿ, ಅವ್ರ್ಯಾರು ಬರ್ಲಿ, ನಾವರೇ ಬರೀಲಿ.
ಹೌದ್.
ಹೌದಲ್ಲ?
ಹೌದ್.
ಆದ್ರೆ ಕಮಿಟಿ ಅವರು ಜಜ್ಮೆಂಟ್ ಬೀಳಾರ್ದಪ್ಪ ಅಂದ್ರೆ ಇಲ್ಲಿ ನಮ್ದು ಕೆಲಸ ಇಲ್ಲ, ಸರಿಜೋಡಿ ಕಲಾವಿದ್ರದ್ದು ಕೆಲಸ ಇಲ್ಲ.
ಏನಿಲ್ಲ.
ಹೌದಲ್ಲ?
ಹೌದ್ ಹೌದ್.
ಅವ್ರ ವಿಷಯ ಹೇಗಿಟ್ರು ಅಂತ ಕೇಳಿದ್ರೆ,
ಹೆಂಗಿಟ್ಟಾರಿಯಪ್ಪ?
ಗುರು ಮತ್ತು ದೇವರ.
ದೇವರ.
ಗುರುವಿನಿಂದ ಏನಾತು?
ದೇವರದಿಂದ ಏನೇನಾಯ್ತು?
ಏನಾತು? ಅಥವಾ ಏನ ಗುರು ಶ್ರೇಷ್ಠ, ಏನ ದೇವ್ರ ಶ್ರೇಷ್ಠ?
ಹೌದ್.
ಹಿಂಗ ವಿಷಯನ ಇಂಗಂಡು ಮಾಡಿ ಈ ಸಹಕಲಾವಿದರು ಯಾವಾಗ ಬಿಡ್ತಾರಲ್ಲ,
ಅದನ್ನ ನಾವು ಹಿಡಿತೇವೆ.
ಹಿಡಿತೀವಿ ಅನ್ನೋ ಮಾತನ್ನು ಹೇಳಿದಾರ.
ಹೌದ್. ಅವ್ರು ಬೆಳೆಸ್ತೀನಂತ ಹೇಳಿದ್ದಾರೆ.
ಹೇಳಿದಾರ.
ಹೌದ್.
ಬಹಳ ಬಲ್ಲ ಜ್ಞಾನಿಗಳದಾರ, 50-60 ವರ್ಷಗಟ್ಲೆ ಹಾಡಿದವ್ರು ಅದಾರ.
ಹೌದ್.
ಅವ್ರ ಮುಂದೆ ನಾವು ಏನೂ ಇಲ್ಲ.
ಕರಿಯದ್ರಿ ಮಾತಿದು.
ಯಾಕಂತ ಕೇಳಿದ್ರೆ, ಅವರು ನಮ್ಮನ್ನೆಟ್ಟು ಕರ್ಕೊಂಡು ಮುಂದಕ್ಕೆ ಒಯ್ದು ಬಿಡ್ತಾರ ಅನ್ನೋ ಆಸೆ ನಾವು ಇಟ್ಟುಕೊಂಡಿದ್ದೀವಿ.
ಯಾಕ್ರಿ? ನಿಮ್ಮನ್ನು ಕರ್ಕೊಂಡು ಒಯ್ದು ಹಾ ಹಾ
ಒಯ್ದು ಹವೇಕ್ ಹಸ್ತಾರನ್ನೋ ಆಸೆ ಇಟ್ಟುಕೊಂಡು ನಾವು ಮಾತಾಡೋರಿದ್ದೀವಿ.
ಹಕ್ಕಿಲೆ.
ಹಕ್ಕಿಲೆ.
ಹೌದ್.
ಅವ್ರೇನ ಹವೇಕ್ ಹಸ್ತಾರೋ ಏನ್ ಇಲ್ಲಿ ದಾರ್ಯಾಗೆ ಹಾದಿ ತಪ್ಪಿಸ್ತಾರೋ ಗೊತ್ತಿಲ್ಲ. ಹೌದಲ್ಲ?
ಮತ್ತೆ ವಿಶ್ವಾಸ ಹೆಂಗಿಡವ್ರ ಹೆಂಗ?
ಇಡುದು ಇಡುದೇ.
ಹಾ ಹಾ
ಅದು ಹೆಂಗ್ ಹಿಡಿಬೇಕು ಹಂಗ ವಿಶ್ವಾಸ ಇಡುದೇ.
ಹೌದ್.
ಆದ್ರೂ ಕೂಡ ನಾವು ಹಿಡಿಯಂತ ವಿಷಯವಾದ ಅಂತ ಕೇಳಿದ್ರೆ, ಗುರುವಿನಿಂದ ಸರ್ವಸ್ವ, ಗುರುವಿನಿಂದ ಜಗತ್ತೇ.
ಯಾವಾದ್ರಿಪ್ಪ? ಹೌದ್.
ಗುರುವಿನೇ ಶ್ರೇಷ್ಠ ಅನ್ನೋ ಪಾಲ ನಮಗಿರ್ಲಿ ಅನ್ನೋ ಮಾತನ್ನ ಇಟ್ಟುಕೊಂಡು,
ಗುರುವಿನ ಪಾಲ್ ನಮಗಿರ್ಲಿ.
ಗುರುವಿನ ಪಾಲ ನಮಗಿರ್ಲಿ.
ಹೌದ್.
ದೇವರು ಎಷ್ಟರ ಮಟ್ಟಿಗೆ ದುಡಿತಾನೋ, ದೇವರ ಏನೇನ ಕಾರ್ಯಗಳ ಮಾಡ್ಯಾನ ಅನ್ನೋದು ಅವ್ರು ಹೇಳಿ, ಗುರುವಿನದಿಂದ ಯಾವ ದೇವರುಗಳು ಉದ್ಧಾರ ಆದ್ರು ಅನ್ನೋದು ನಾವು ಹೇಳ್ಬೋದು.
ಹೌದು, ಹೊತ್ತುಕೊಂಡು ಮಠ.
ಹಾ.
ಹೌದ್.
ಹೌದಲ್ಲ?
ಹೌದ್ ಹೌದ್.
ಗುರುವಿನದಿಂದ ಎಷ್ಟು ದೇವರುಗಳು ಉದ್ಧಾರ ಆದವು ಅನ್ನೋದು ನಾವು ಹೇಳ್ಬೋದ.
ಹೌದ್, ದೇವರದಿಂದ.
ದೇವರದಿಂದ ಯಾರು ಯಾರು ಉದ್ಧಾರ ಆದ್ರನ್ನು ಅವ್ರು ಹೇಳ್ಬೋದು.
ಹೇಳ್ತಾರೆ.
ಅನ್ನೋ ಮಾತ ನಿಮ್ಮಲ್ಲಿ ಹೇಳ್ಕೊಂಡು,
ಹಾ, ಈಗ
ಇನ್ನೊಂದು ನಾಲ್ಕು ನುಡಿ ಚಾಲ.
ಯಾವಾದ್ರಿಪ್ಪ?
ಬಹಳ ಮಾತಾಡದೆ ಮತ್ತೊಮ್ಮೆಗೆ ಟೈಮ್ ಹೇಗತ್ ಕೇಳಿದ್ರೆ, ಇನ್ನೊಂದು ಇನ್ನೊಂದು ಹೆಚ್ಚಿಗೆ ಪದ ಹಾಡಕ್ ಬರ್ತದ ನಮ್ಗ.
ಹಾ. ಹೆಂಗದ್ರಿಪ್ಪ? ಬರ್ತದ.
ಹಾಡೋಣ.
ಹಾ.
ಏನ್ ಅಭ್ಯಂತರ ಇಲ್ಲ, ಯಾರಿಗೆ ತೊಂದರೆ ಮಾಡೋದು ಬೇಡ.
ಬ್ಯಾಡಲ್ರಿಪ್ಪ.
ಹೌದಲ್ಲ?
ಬ್ಯಾಡ ಬ್ಯಾಡ.
ಒಳ್ಳೊಳ್ಳೆ ಮಾತುಗಳು, ಒಳ್ಳೆ ನಡತಿ, ಒಳ್ಳೆ ನೀತಿ, ಒಳ್ಳೆ ಸದ್ಗುಣ, ಸದ್ಭಾವ ನಮ್ಮಲ್ಲಿ ತಪ್ಪ ಅಂದ್ರೆ ಭಗವಂತ ಆ ಗುರುನಾಥ ನಮಗೆ ದಂಡಿಗೆ ಮುಟ್ಟಿಸ ಮುಟ್ಟಿಸ್ತಾನ ಅನ್ನೋದು ಒಂದು ಆಸೆ ಇಟ್ಟು.
ದಂಡಿಗೆ ಹೋಗಿ ಮುಟ್ಟಿಸ್ತಾನ. ಹೌದ್ ಹೌದು ಹೌದು.
ಹೌದಲ್ಲ?
ಹೌದು.
ಹೇಗತ್ತ ಕೇಳಿದ್ರೆ, ಅರಿಕೇರಿ ಪಟ್ಟಣದೊಳಗೆ,
ಹೆಂಗ್ರಿಪ್ಪ? ಅರಿಕೇರಿ ಪಟ್ಟಣದೊಳಗೆ
ತಾಯಿ ಗಂಗಾದೇವಿ, ತಂದೆ ಶಿವಲಿಂಗಪ್ಪ ಒಡಿಯಾರ ಮನೆತನದೊಳಗೆ ಹುಟ್ಟಿ ಎಷ್ಟೋ ಮಕ್ಕಳು ಹುಟ್ಟುಟ್ಟಿ ಸತ್ತದು.
ಹೌದ್.
ಮಕ್ಕಳು ಬದುಕಲಿಲ್ಲ. ಸತಿಪತಿ ಕೂಡಿ ಸಂಕಲ್ಪ ಮಾಡ್ತಾರಪ್ಪ, ನಾವು ಏನು ಮಾಡ್ತಿದ್ದೇವೋ, ಏನು ಎಲ್ಲರಾಗ ಕೆಟ್ಟಿದ್ದೇವೋ ಅಂತ ಹೇಳಿ ತಿಳ್ಕೊಂಡು ಸತಿಪತಿ ಕೂಡಿಕೊಂಡು ಸುಶೀಲ ಭೂತದಿಂದ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು
ಯಾವ ರೀತಿ ಪ್ರೋತ್ಸಾಹ?
ಮುತ್ಯ ಅಮಸಿದ್ದಿಗೆ ಶರಣ ಮಾಡಿ ವಿನಯದಿಂದ ಕೇಳ್ತಾರಪ್ಪ, ನಿನಗೆ ಮರ್ತೀವಿ ನಾವು.
ಹೌದು ಹೌದು.
ಅಂದಾಗ ಅಮೋಘ ಸಿದ್ಧ ಕಾರಿಕ ಭಂಡಾರನ ಕೊಟ್ಟ, ನಿಮ್ಮ ಹೊಟ್ಟಿಲೆ ಸೂರ್ಯಚಂದ್ರ ಬೆಳಗಂತ ಸೂರ್ಯಚಂದ್ರನಂತ ಮಗ ಹುಟ್ಟತಾನ, ಲೋಕ ಉದ್ಧಾರ ಮಾಡಂತ ಮಗ ಹುಟ್ಟತ ಅಂತ ಹೇಳಿ ಅವಾಗ ಆಶೀರ್ವಾದ ಮಾಡ್ದ. ಅದೇ ಭಂಡಾರ ಕಾರಿಕದಿಂದ ನಮ್ಮ ಅರಿಕೇರಿ ಸಿದ್ದಪ್ಪ ಮಹಾರಾಜರು ಹುಟ್ಟಿ ಬರ್ತಾರನ್ನೋ ಮಾತ ನಿಮ್ಮ ಮುಂದೊಂದು ನಾಲ್ಕು ನುಡಿಯನ್ನು ಚಾಲನ ಪ್ರತಿಪಾದನೆ ಮಾಡಿ
ಹೌದು. ಯಥಾ ಪ್ರಕಾರ.
ಯಥಾ ಪ್ರಕಾರ ನಮ್ಮ ಒಳ್ಳೆಯ ಕಲಾವಿದರಿಗೆ ನಮ್ಮನ್ನಿಟ್ಟು ದಾಟಿಸ್ತಾರನ್ನೋ ಮಾತನ್ನ ಇಟ್ಟುಕೊಂಡು ಒಂದು ಖ್ಯಾಲಿ.
ಈಗ